SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ರೈತರು, ಬಿಡದಿಯ ರೈತರು ತಮ್ಮ ಭೂಮಿಯನ್ನ ಕೊಡಲ್ಲ ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಹೊಸ ಡೆವಲಪ್ಮೆಂಟ್ಸ್ ಆಗಿದೆ. ಏನು ರೈತ ಮಹಿಳೆಯರ ಮೇಲೂ ಸಹ ಈಗ DC ಕಚೇರಿ ಎದುರಿಗೆ ಪ್ರತಿಭಟನೆ ಮಾಡಿದಕ್ಕೆ ಎಫ್ಐಆರ್ ಮಾಡಿದ್ದಾರೆ. ಜೊತೆಗೆ ಇವತ್ತು ರೈತ ಮಹಿಳೆಯರು ಬಿಡದಿ ಬಳಿ ಏನು ಭೂಮಿಯನ್ನ ವಶಪಡಿಸ್ಕೊಳ್ಳಕ್ಕೆ ಕಾರ್ಯನಿರ್ವಹಿಸ್ತಿದ್ದ ಅಧಿಕಾರಿ ವಿರುದ್ಧವೂ ಸಹ ಒಂದು ಧರಣಿಯನ್ನ ಮಾಡಿ ಘೇರಾವ್ ಮಾಡಿದ್ದಾರೆ. ಏನ್ ನಡೆದಿತ್ತು ಅಂತ ಹೇಳಿ ಇವತ್ತು ರೈತ ಮಹಿಳೆಯರನ್ನ ಕೇಳೋಣ. ಇವತ್ತು ನಮ್ಮ ಜೊತೆ ಯಾರೆಲ್ಲ ಜಾಯ್ನ್ ಆಗ್ತಾರೆ ಅಂದ್ರೆ ಸುಮಾ ವೀರೇಶ್, ಸುಮಾ ಅಶ್ವಥ್ ಮತ್ತು ಚೈತ್ರ, ಇವ್ರು ಮೂರ್ ಜನನು ಸಹ ಮಾತನಾಡ್ತಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಮೇಡಮ್. ನಮಸ್ತೆ.
ಈಗ ಸುಮಾ ವೀರೇಶ್ ಅವ್ರು ಮಾತಾಡ್ತಾರೆ. ಸುಮಾ ವೀರೇಶ್ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್. ನಮಸ್ಕಾರ
ಮೇಡಮ್, ಈಗ ನೀವು ನಿಮ್ ಮೇಲೆ ಎಫ್ಐಆರ್ ಆಗಿದ್ಯಾ? ಎಫ್ಐಆರ್ ಆಗಿದ್ದಕ್ಕೆ ಕಾರಣ ಏನಂತ ಕೊಟ್ಟಿದ್ದಾರೆ ನೀವು?
ಮೇಡಮ್. ಎಫ್ಐಆರ್ ಆಗಿದೆ. ನಾವು 6ನೇ ತಾರೀಕು DC ಕಚೇರಿಗೆ ಭೂ ಮಾಲೀಕರು ಬರುವಂತೆ ಒಂದು ನಮ್ಗೆ ಅರ್ಜಿಯನ್ನ ಕೊಟ್ಟಿದ್ರು, ಆಹ್ವಾನ ಕೊಟ್ಟಿದ್ರು. ನಾವು ಕೂಡ ಒಂದು ಖಾತೆದಾರರಾಗಿದ್ರಿಂದ ನಾವು ಕೂಡ ಅಲ್ಲಿಗೆ ಹೋಗಿದ್ವಿ.
ಹಾ
12 ಗಂಟೆಗೆ ಟೈಮ್ ಕೊಟ್ಟಿದ್ರು ನಮ್ಗೆ, 12 ಗಂಟೆಗೆ ನೀವು ಒಳಗಡೆ ಬರ್ಬೇಕು ಸಭೆಗೆ ಅಂತೇಳಿ.
ಹಾ
ನಾವು 12 ಗಂಟೆಯಿಂದ 1 ಗಂಟೆ ಆದ್ರೂ ಕೂಡ ನಮ್ಮನ್ನ ಒಳಗಡೆ ಅವರು ಕರೀಲಿಲ್ಲ.
ಹಾ
ನಾವು ಅದನ್ನ ಕೇಳ್ಕೊಂಡ್ವಿ, ಎಷ್ಟೆಷ್ಟೋ ಕೇಳ್ಕೊಂಡ್ವಿ. ನಮ್ಗೆ 12 ಗಂಟೆ, ಈಗ ನಾವು ಮನೆಯಲ್ಲಿ 4 ಹಸು ಇದೆ, ಕಟ್ಟಾಕ್ಬಿಟ್ಟು ಹೋಗಿದ್ವಿ, ಹುಲ್ಲಾಕ್ಬಿಟ್ಟು ನಾವು ಹೋಗ್ಲೇಬೇಕು, ಸ್ವಲ್ಪ 1 ಗಂಟೆ ಆಯ್ತು, ಮನೆ ಹತ್ರ ಹೋಗ್ಬೇಕು, ಸ್ವಲ್ಪ ನಮ್ಗೆ ಅವಕಾಶ ಮಾಡ್ಕೊಡಿ ಅಂತ ಎಷ್ಟು ಬೇಡ್ಕೊಂಡ್ರು ಪೊಲೀಸ್ನವರು ಇಲ್ಲ ಬೀಗ ಹಾಕಿ ಇಲ್ಲ ಬಿಡಕ್ ಆಗೋದೇ ಇಲ್ಲ ಅಂತ ಹೇಳಿ ಅವರು ನಮ್ಮನ್ನ ಅಡ್ಡಿಪಡಿಸಿದ್ರು. ಆಗ ನಾವು ಒಳಗಡೆ ಹೋಗೋದಕ್ಕೆ ಸ್ವಲ್ಪ ಪ್ರಯತ್ನ ಪಟ್ವಿ, ಹೋಗ್ಲೇಬೇಕು, ನಾವು DC ಅವ್ರನ್ನ ನೋಡ್ಲೇಬೇಕು ದಯವಿಟ್ಟು ಅಂತ. ಆ ಸಂದರ್ಭದಲ್ಲಿ ಸ್ವಲ್ಪ ನೂಕು ನುಗ್ಲಾಟ ಆಯ್ತು.
ಹಾ
ಅದನ್ನ ಅವ್ರು ಏನ್ ಮಾಡಿದ್ದಾರೆ, ಕೊನೆಗೆ ಎ ಮಂಜಣ್ಣ ಅವ್ರು ಬಂದು ಅದ್ರ ಬಗ್ಗೆ ಮಾತಾಡಿ ಅವರು ಒಳಗಡೆ ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ರು. ಒಂದ್ 10 ಜನ ಹೋದ್ವಿ.
ಎ ಮಂಜು ಯಾರು ಮೇಡಮ್?
ಆದ್ರೆ DC ಅಲ್ಲಿನ ಮಾಜಿ ಶಾಸಕರು ಮೇಡಮ್, ನಮ್ಮ ಭಾಗದ ಮಾಜಿ ಶಾಸಕರು ಅವರು ಈ
ಅವ್ರು ಒಳಗಡೆ ಕರ್ಕೊಂಡು ಹೋಗಕ್ ಪ್ರಯತ್ನ ಪಟ್ರು.
ಪ್ರಯತ್ನ ಪಟ್ರು ಮೇಡಮ್. ಆಮೇಲೆ ಒಳಗಡೆ ಹೋದ್ವಿ. ಒಳಗಡೆ ಹೋಗಿದ್ದ ಕ್ಷಣಕ್ಕೆ ಅಲ್ಲಿ 40 ಜನ ಭೂಸ್ವಾಧೀನ ಪರ ಇರೋರು ಒಳಗಡೆ ಕೂತಿದ್ರು. ಅವರೆಲ್ಲ ಏಜೆಂಟ್ರುಗಳು. ಅವ್ರನ್ನ ಒಳಗಡೆ ಕೂರ್ಸ್ಕೊಂಡು DC ಅವರು ರಿಯಲ್ ರೈಟ್ ಇಲ್ಲ ಮೇಡಮ್, ಅವ್ರೆಲ್ಲ ಏಜೆಂಟ್ರುಗಳೇ.
ಅವ್ರ ರಿಯಲ್ ರೈತರಲ್ಲ, ಅವರೆಲ್ಲ ರಿಯಲ್ ರೈತರಲ್ವಾ?
ಅವ್ರನ್ನ ಒಳಗಡೆ ಕೂರ್ಸ್ಕೊಂಡ್ ಸಭೆ ಮಾಡ್ತಿದ್ರು. ನಾವು ಹೋದಾಗ ನಮ್ಗೆ ಅವಕಾಶ ಕೊಡ್ಲಿಲ್ಲ DC ಅವ್ರು. ಯಾಕಂದ್ರೆ ನೀವು ಮಾತಾಡಕ್ಕೆ ನಾವ್ ಯಾವ್ದೇ ಒಂದ್ ಕ್ವಶನ್ ನಮ್ಗೆ ಕೇಳ್ಕೊಳಕ್ ಹೋದ್ರು ನಮ್ಗೆ ಅವಕಾಶ ಕೊಟ್ಟಿಲ್ಲ ಅವರು.
ಅವ್ರು ಹೇಳಿದ್ದೆ, ಅವ್ರು ಮಾತಾಡಿದ್ದೆ. ಅವರು ಏಕಾಏಕಿ ನಮ್ಗೆ ಹೇಳಿದ್ದು ಭೂಮಾಲೀಕರಿಗೆ ಅವಶ್ಯಕತೆ ಇದೆ ಅಂತ ಹೇಳಿದ್ದು, ಕರೆದಿದ್ದು, ಬನ್ನಿ ದರ ನಿಗದಿಗೆ ಅಂತ ಇಮಿಡಿಯೇಟ್ ನಮ್ಗೆ ಮೆಸೇಜ್ ಕೊಟ್ಟಿರೋದು. ನಮ್ಗೆ ಯಾರಿಗೂ ಅಲ್ಲಿ ದುಡ್ಡು ಬೇಕಾಗಿರ್ಲಿಲ್ಲ, ನಮಗ್ ಬೇಕಾಗಿದ್ದು ಭೂಮಿನ ಬಿಟ್ಬಿಡಿ ಅನ್ನೋದಷ್ಟೇ. ನಾವು ಅವ್ರ ಹತ್ರ ಹೇಳ್ಕೋಬೇಕು, ಮನವಿ ಕೊಡ್ಬೇಕು ಅಂತ ನಾವು ಹೋಗಿದ್ದು. ಅದನ್ನ ನಮ್ ಮೇಲೆ ಆ ಕೋಪಕ್ಕೋಸ್ಕರ ನಮ್ಗಳ ಮೇಲೆ ಎಫ್ ಐ ಆರ್ ಹಾಕ್ಸಿದ್ರು. ಯಾಕಂದ್ರೆ ಯಾರು ಮುಂದೆ ಹೋಗಿ ನಾವು ಅಲ್ಲಿ ಒಳಗಡೆ ನುಗ್ಗಿ ನಮ್ಗ್ ಬೇಕೇ ಬೇಕು, ನಮ್ಗೆ ಭೂಮಿ ಬಿಟ್ಬಿಡಿ, ನಮ್ಗೆ ಈ ತರ ಮಾಡ್ಬಿಡಿ ಯಾರು ಕೇಳ್ಕೊಂಡ್ವಿ
ಅಂದ್ರೆ ನೀವು ಗಾಂಧಿ ಹುಟ್ಟಿದ ನಾಡಲ್ಲಿ ಪ್ರೊಟೆಸ್ಟ್ ಮಾಡಬಾರ್ದಾ ಇವತ್ತು?
ಮೇಡಮ್ ಇವತ್ತು?
ಗಾಂಧೀಜಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದಿದ್ದೆ ಅಸಹಕಾರ ಚಳುವಳಿ ಮೂಲಕ. ಒಂದು ಚಳುವಳಿ ಮಾಡಿನೇ ಗಾಂಧೀಜಿ ಇವತ್ತು ನಮ್ ದೇಶಕ್ಕೆ ಪ್ರೊಟೆಸ್ಟ್ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯ ತಂದಿದ್ದಾರೆ.
ಹೌದು ಮೇಡಮ್,
DK Shivakumar ಅವ್ರಿಗೆ ನಾಚಿಕೆ ಆಗ್ಬೇಕು, ಹೆಣ್ಮಕ್ಳ ಮೇಲೆ ಎಫ್ ಐ ಆರ್ ಮಾಡ್ತಿದ್ದಾರೆ.
ಹೌದು ಅದು ಮೇಡಮ್. ಈಗ ಗ್ರಾಮಗಳು ಗಾಂಧಿ ತತ್ವನ ಅವರು ಅನುಸರಿಸ್ತೀವಿ, ಗ್ರಾಮಗಳು ಉದ್ಧಾರ ಆದ್ರೆ ದೇಶ ಉದ್ಧಾರ ಆಗುತ್ತೆ ಅಂತ ಗಾಂಧಿಯವ್ರ ತತ್ವನ ಇಟ್ಕೊಂಡಿದೀವಿ ಅಂತಂದ್ರೆ, ಇವತ್ತು ಎಲ್ಲಾ ಗ್ರಾಮಗಳನ್ನ ಕಿತ್ಕೊಂಡು ಎಲ್ಲಾ ಗ್ರಾಮಗಳನ್ನ ಹಾಳ್ ಮಾಡಿ ನಮ್ಮನ್ನ ಒಕ್ಲೆಬ್ಸೋದಕ್ ನೋಡ್ತಿದಾರೆ. ಇದು ಎಷ್ಟ್ರ ಮಟ್ಟಿಗೆ ಸರಿ ಅಂತ ನೀವೇ ಹೇಳ್ಬೇಕು ಮೇಡಮ್.
ಈಗ ಎಫ್ ಐ ಆರ್ ಎಷ್ಟು ಜನ ಮಹಿಳೆಯರ ಮೇಲೆ, ರೈತರ ಮೇಲೆ ಹಾಕಿದ್ದಾರೆ ಮೇಡಮ್?
ಮೇಡಮ್ ಈಗ ಸದ್ಯಕ್ಕೆ ಇಬ್ರು ಮಹಿಳೆಯರ ನೇಮು ಕೊಟ್ಟಿದ್ದಾರೆ, ಜೊತೆಗೆ 6 ಜನ 7 ಜನ ಪುರುಷರ ಮೇಲೆ ಕೊಟ್ಟಿದ್ದಾರೆ. ಒಟ್ಟು 9 ಜನದ್ದು ಹೆಸರು ಕೊಟ್ಟಿದ್ದಾರೆ. ಇನ್ನು 25 ಜನ.
ಅಂದ್ರೆ ಯಾರು ಲೀಡ್ ಮಾಡ್ತಾ ಇದ್ದೀರಾ ಅವ್ರ ಮೇಲೆಲ್ಲ ಎಫ್ ಐ ಆರ್ ಹಾಕಿದ್ದಾರೆ.
ಹೌದು ಮೇಡಮ್, ಯಾರು ನಾವು ಮುಂದೆ ನಮ್ಗೆ ಬೇಕೇ ಬೇಕು ಭೂಮಿ ಅಂತ ನಾವ್ ಯಾರು ಮುಂದೆ ಹೋಗಿ ನಮ್ಗೆ ಉಳಿಸ್ಕೊಳ್ಳೇಬೇಕು.
ನಾಯಕತ್ವ ವಹಿಸಿದಿರಲ್ಲ ಅವ್ರನ್ನೆಲ್ಲ ಮಟ್ಟ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ.
ಹೌದು ಮೇಡಮ್, ಇಲ್ಲಿ ನಾಯಕತ್ವ ಅಂತ ಏನಿಲ್ಲ ಮೇಡಮ್, ನಾವ್ ಏನಂದ್ರೆ ನಮ್ಗೆ ಬೇಕೇ ಬೇಕು ಅಂತ ನಾವು ಕಂಡೀಷನ್ ಕೂತಿದೀವಿ, ಓಡಾಡ್ತಿದೀವಿ ಮೇಡಮ್ ಅಷ್ಟೇ.
ಸಾಮೂಹಿಕವಾಗಿ ನೀವು ಹೋರಾಟ ಮಾಡ್ತಾ ಇದ್ದೀರಾ.
ಅದ್ರಿಂದ ಅವ್ರನ್ನ ಹತ್ತಿಕ್ಬೇಕು, ಇವ್ರನ್ನ ಏನಾದ್ರು ಮಾಡಿ ಇವ್ರನ್ನ ಒಳಗಡೆ ಕೂರ್ಸ್ಬೇಕು ಅಂದ್ರೆ, ಇವ್ರನ್ನ ನಿಲ್ಲಿಸ್ಬೇಕು ಅಂದ್ರೆ ಈ ತರ ಎಫ್ ಐ ಆರ್ ಹಾಕ್ಬೇಕು ಅಂತ ಹೇಳಿ ನಮ್ಮ ಮೇಲೆ ಸಂಚು ಮಾಡಿದ್ರೆ ಮೇಡಮ್ ಇದನ್ನ.
ಇದ್ರ ಜೊತೆಗೆ ಇವತ್ತು ನಿಮ್ಮನ್ನ ಕೂಡ ಹಾಕಿದ್ರು ಅಂತ ಹೇಳಿದ್ರಿ ಈ DC ಆಫೀಸಲ್ಲಿ.
ಹೌದು ಮೇಡಮ್, ಹೌದು ಮೇಡಮ್,
ನಿಮ್ಮನ್ನ ಕೂಡ ಹಾಕ್ಬಹುದು, ನೀವು ಪ್ರಶ್ನೆ ಮಾಡಬಾರ್ದು ಅಂತನಾ ಇವ್ರು ಪೊಲೀಸರು ಹೇಳೋದು? ಪೊಲೀಸರೇ ನಿಮ್ಮನ್ನ ಕೂಡ ಹಾಕಿದ್ರು.
ಹೌದು ಮೇಡಮ್. ಈಗ ಹೌದು ಮೇಡಮ್, ಇದೇ ರೀತಿ ಹಿಂದೆನೂ ಕೂಡ ವಂಡರ್ಲಾದಲ್ಲಿ ಸಿಎಂ ನ ಮೀಟ್ ಮಾಡಕ್ಕೆ ಅಂತ ಹೋದಾಗ ಅಲ್ಲೂ ಕೂಡ ಇದೇ ರೀತಿ ಮಾಡಿ ನಮ್ಮನ್ನ ಕೂಡ ಹಾಕಿದ್ರು. ಅವತ್ತು ಕೂಡ ನಮ್ಗೆ ಅದು ಎಕ್ಸ್ಪೀರಿಯನ್ಸ್ ಆಗಿತ್ತು. ಇದೇ ರೀತಿ ಮಾಡ್ಬೋದಲ್ಲ ಅಂತ ಹೇಳಿ ನಾವು 1 ಗಂಟೆವರೆಗೂ ಕಾಯ್ದು 1 ಗಂಟೆ ಮೇಲೆ ನಾವು ಹೋಗ್ತೀವಿ ಅಂತ ಒಳಗಡೆ ಪ್ರಯತ್ನ ಪಟ್ಟಾಗ ನಮ್ಮನ್ನ ಆ ರೀತಿ ಮಾಡಿದ್ವಿ ಮೇಡಮ್. ಒಳಗಡೆ ಹೋಗಿ ನಮ್ಗೆ ಯಾವ್ದೇ ಒಂದು ಪ್ರಶ್ನೆ ಮಾಡದೇ ಇರೋ ತರ ನಮ್ಮನ್ನ ಕಟ್ಟಾಕಿದ್ರು ಮೇಡಮ್. ಆ ರೀತಿ ಮಾಡಿದ್ರು
ಅಂದ್ರೆ ಈ DC ಬಹಳ ಸರ್ವಾಧಿಕಾರಿ ಧೋರಣೆಯನ್ನ ಹೊಂದಿದ್ದಾರೆ ಅಂತ ಕಾಣ್ತದೆ. ಅವರು ಜನಸೇವಕರ, ಜನಪೀಡಕರಾಗಿ DC ಆಗಿ ಅಧಿಕಾರ ವಹಿಸ್ಕೊಂಡಂಗಿದೆ.
ಹೌದು ಮೇಡಮ್,
ಮೇಡಮ್, ನಿಮ್ ಜೊತೆ ಇವಾಗ ಇನ್ನೊಬ್ರು ಇದ್ದಾರೆ,
ಹೌದು ಮೇಡಮ್. ಸರಿ,
ಸುಮಾ ಅಶ್ವಥ್ ಅಂತ, ಅವರನ್ನ ಮಾತಾಡ್ಸಲ್ಲ.
ಓಕೆ.
ಸುಮಾ ಅಶ್ವಥ್ ಕನೆಕ್ಟ್ ಬಂದಿದಾರಾ ಮೇಡಮ್?
ಹೇಳಿ ಮೇಡಮ್.
ಸುಮಾ ಅಶ್ವಥ್ ಅವರೇ ನಮಸ್ಕಾರ.
ಕಲೆಕ್ಟ್ ಹೇಳಿ ಮೇಡಮ್.
ಇವತ್ತು ನೀವು ಎಲ್ಲ ಅಧಿಕಾರಿನ ಘೆರಾವ್ ಮಾಡಿದ್ದೀರಾ. ಏನು ಭೂಮಿಯನ್ನ ಬೆಲೆ ನಿಗದಿ ಮಾಡಕ್ಕೆ ಬಂದಿರಂತ ಗ್ರೇಟರ್ ಬೆಂಗಳೂರು ರಾಮನಗರದ ಏನು ಅಧಿಕಾರಿ ಇದಾರಲ್ಲ, ಅವ್ರ ಹೆಸರು ನರಸಿಂಹಯ್ಯ ಅಲ್ಲ, ಅವರನ್ನ ತಾವು ಹೇಗೆ ಇವತ್ತು ತಮ್ಮ ವಿಚಾರಗಳನ್ನ ಅವ್ರು ಮುಟ್ಸಿದಿರಾ?
ಹಾ ಹಾ
ಏನ್ ನಡೆದಿತ್ತು ಇವತ್ತು?
ಮೇಡಮ್ ಅವರು ಬಂದ್ರು, ಬಂತಿದಂಗೆ ಕೇಳ್ತಾ ಇದ್ವಿ, ನಾ ಕೇಳ್ಕೊಂಡಿದೀವ ಅಂತೆಲ್ಲ ಕೇಳ್ತಿದ್ವಿ.
ಹಾ ಹಾ
ಅಷ್ಟ್ರಲ್ಲಿ ಒಬ್ರು ಒಬ್ರು ಮಾತಾಡ್ತಾನೆ ಇದ್ರು. ಅವ್ರು ಸರಿಯಾಗಿ ಇಲ್ಲ ಮಾಡಿ ಹಿಂಗೆ ಅಂತ ಅವರು ಪೊಲೀಸ್ನವ್ರೆ ಅವ್ರನ್ನ
ಕೇಳಿಸ್ತಾ ಇಲ್ಲ ಮೇಡಮ್. ಹಾ ಹಾ
ಪೊಲೀಸ್ನವರೇ ಬೇಗ ಕಳ್ಸಕ್ ಇದ್ ಮಾಡ.
ಪ್ರಯತ್ನ ಮಾಡಿದ್ರಾ?
ಮತ್ತೆ ಅಯ್ಯೋ ಹೆಂಗಸ್ರುಗಳನ್ನೆಲ್ಲ ತಳ್ಳೋದು ಎಲ್ಲ ವಿಡಿಯೋ ಎಲ್ಲ ಐತೆ ಮೇಡಮ್.
ಹಾ ಹಾ ತಳ್ಳಾಡಿದ್ರು. ಹಾ ಪೊಲೀಸರು ತಳ್ಳಾಡ್ತಾ ಇದ್ರಾ?
ಹಾ, ಒಬ್ರು ಗೇಟ್ ಆಗೈತೆ. ಹಾ, ಪೊಲೀಸ್ನವ್ರೆ.
ಹಾ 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 ತಾವೇನ್ ಕೇಳಿದೀರಾ ಅಧಿಕಾರಿನ?
ಹಾ, ಪೊಲೀಸ್ನವ್ರೆ. ಅವ್ರನ್ನ ಬೇಗ ಕಳ್ಸಕ್ ಇದ್ ಮೇಡಮ್. ಅದೇನೆ ಮೇಡಮ್, ನಮ್ಗೆ 80% ಒಪ್ಕೊಂಡಿರೋ, ನಮ್ ಭೂಮಿ ನಮ್ಗ್ ಬಿಟ್ಕೊಡಿ ಅಂತ ಕೇಳ್ತಾ ಇರೋದ್ ನಾವು.
ನೀವು ಭೂಮಿ ಯಾವ್ದೇ ಕಾರಣಕ್ಕೂ ಕೊಡಲ್ಲ ಅಂತ ಹೇಳ್ತಾ ಇದ್ದೀರಾ?
ಕೊಡಲ್ಲ ಅಂತಾನೆ ಹೇಳ್ತಾ ಇರೋದು.
ಇನ್ನೊಬ್ರು ಮತ್ತೊಬ್ರು ಇದ್ದಾರೆ, ಚೈತ್ರ ಅಂತ ಇದ್ದಾರೆ. ಚೈತ್ರ ಅವರೇ ನಮಸ್ಕಾರ.
ನಮಸ್ತೆ ಮೇಡಮ್.
ಚೈತ್ರ ಅವರೇ, ಇವತ್ತು ಏನ್ ನಡೆದಿತ್ತು? ನೀವು DC ಆಫೀಸ್ಗೆ ನೀವು ಹೋಗಿದ್ರಾ? ಅವತ್ತಿನ ಘಟನೆ ಇವತ್ತಿನ ಘಟನೆ ನಿಮ್ಗೆ ಏನು ಒಂದು ಸರ್ಕಾರ ನಿಮ್ಗೆ ಮೆಸೇಜ್ ಪಾಸ್ ಮಾಡ್ತಾ ಇದೆ ಅಂತ ತಾವ್ ಅಂದ್ಕೊಳ್ತೀರಾ?
ಮೇಡಮ್, ಏನು ಅಂದ್ರೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಜಾಸ್ತಿ ಮಾಡ್ತಿದ್ದಾರೆ.
ಹಾ,
ಹೆಣ್ಮಕ್ಳ ಗೌರವನೇ ರೆಸ್ಪೆಕ್ಟೇ ಕೊಡ್ತಿಲ್ಲ ನಮ್ ಪೊಲೀಸ್ ಅಧಿಕಾರಿನೇ ಆಗ್ಲಿ, ಪೊಲೀಸರು ನಮ್ಗೆ ರೆಸ್ಪೆಕ್ಟೇ ಕೊಡ್ತಿಲ್ಲ.
ಪೊಲೀಸರು ಜಾಸ್ತಿ. ಹಾ ಹಾ
ಯಾಕೆಂದ್ರೆ ಅವ್ರು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಿದ್ದಾರಲ್ವಾ, ಅವ್ರಿಗೆ ಪ್ರೊಟೆಕ್ಟ್ ಜಾಸ್ತಿ ಕೊಡ್ತಿದ್ದಾರೆ, ರೈತರಿಗೆ ಪ್ರೊಟೆಕ್ಟ್ ಕೊಡ್ತಿಲ್ಲ ಅವರು.
ಹಾ ಹಾ ರೈತ ಮಹಿಳೆಯರನ್ನ ತುಂಬಾ ಕೆಟ್ಟದಾಗಿ ನಡ್ಸ್ಕೋತಾ ಇದ್ದಾರೆ.
ರೈತರ ಪರವಾಗಿ ನಿಂತಿಲ್ಲ, ರೈತ ಮಹಿಳೆಯರನ್ನ ಅವ್ರು ಕೇರ್ಲೆಸ್ ಮಾಡ್ತಿದ್ದಾರೆ.
ಹಾ
ಇವತ್ತು ಏನು ಬೈರ್ಮಂಗ್ಲ ಸರ್ಕಲ್ಗೆ ಬಂದಿದ್ರು ಸರ್ ಇವರು ಡೈರೆಕ್ಟ್ರು, ಅವ್ರನ್ನ ನಾವು ಕೇಳಿದ್ವಿ, ನೀವು ಯಾವ
ಹಾ ಹೆಸರೇನು ಆ ಡೈರೆಕ್ಟರ್ ಹೆಸರೇನು? ಗ್ರೇಟರ್ ಬೆಂಗಳೂರು ಡೈರೆಕ್ಟರ್ ಹೆಸರೇನು ರಾಮನಗರದವ್ರದ್ದು?
ನರಸಿಂಹಯ್ಯ.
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 ನರಸಿಂಹಯ್ಯ ಸ್ಪಂದನೆ ಮಾಡ್ಲಿಲ್ವಾ ನಿಮ್ಮ ಯಾವುದೇ ಮನವಿಗೆ?
ನರಸಿಂಹಯ್ಯ ಅವ್ರು ಬಂದ್ರು. ಇಲ್ಲ ಇಲ್ಲ, ನಾವು ಹೋಗಿ ಒಳ್ಳೆ ರೀತಿಲೇ ಕೇಳಿದ್ವಿ, ಸರ್ ನೀವು ನಮ್ಮ ಜನಗಳ ಹತ್ರ ಬಂದು ನಮ್ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಿ, ಬಂದೊಂದ್ 5 ನಿಮಿಷ ಮಾತಾಡಿ ಅಂತ ರಿಕ್ವೆಸ್ಟ್ ಇಂದಾನೆ ಕೇಳಿದ್ವಿ ನಾವು ಅವ್ರನ್ನ.
ಹಾ ಹಾ
ಅವ್ರು ನಗ್ನಾಗ್ತಾನೆ ಇಲ್ಲ, ನಾವು ಜಾತಿ ನಿಂದನೆ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ನಾವು ಜಾತಿಯವ್ರು, ನಾವು ಎಲ್ಲಾ ಜಾತಿಯವರು ಒಂದೇ ಒಂದೇ.
ಯಾರ್ ಜಾತಿ ನಿಂದನೆ ಮಾಡಿದ್ರಂತೆ?
ಅವರೇ ಹೇಳಿಕೆ ಕೊಟ್ಟಿದ್ದಾರೆ ಸ್ಟೇಷನ್ ಅಲ್ಲಿ.
ಅವ್ರ ಜಾತಿನಾ? ಅವ್ರ ಜಾತಿನಾ?
ಅವ್ರ ಜಾತಿನ ಹೇಳಿಕೆ ಕೊಟ್ಟಿದ್ದೀವಿ ನಾವು.
ಅವ್ರ ಜಾತಿ ನಿಮಗ್ ಗೊತ್ತಿರುತ್ತಾ ಅಧಿಕಾರಿ ಯಾವ ಜಾತಿ ಇರ್ತಾರೆ ಅಂತ?
ಫಸ್ಟ್ ನಮ್ಗ ಅವ್ರದ್ ಯಾವ ಜಾತಿ ಅಂತ ನಮ್ಗೆ ಗೊತ್ತೇ ಇಲ್ಲ ಮೇಡಮ್. ಫಸ್ಟ್ ಆಫ್ ಆಲ್ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಹಾ, ರೆಕಾರ್ಡ್ ಇದೆಯಂತ ಆನ್ ರೆಕಾರ್ಡ್ ಅವ್ರ ಹತ್ರ ರೆಕಾರ್ಡ್ ಮಾಡಿದಾರಂತ ನೀವು ಜಾತಿ ನಿಂದನೆ ಮಾಡಿದ್ದನ್ನ ಅವರು?
ಅದೇ ಅದೇ ಮೇಡಮ್, ನಾವು ಪ್ರೂಫ್ ಕೇಳ್ತೀವಿ. ಯಾವ ಪೊಲೀಸರು ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರೆ ರೆಕಾರ್ಡ್ ಇದೆ ನಮ್ಮ ಹತ್ರ.
ಹಾ ಹಾ ಅಂದ್ರೆ ಟೋಟಲಿ ನಿಮ್ಮನ್ನ ಮಹಿಳೆಯರನ್ನ ದೌರ್ಜನ್ಯ ಕಿಳಿದ್ ಬಿಟ್ಟಿದ್ದಾರೆ ಈಗ.
ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಹೌದೌದು, ಏಕೆಂದ್ರೆ ಗಂಡಸರನ್ನ ಬಿಟ್ರೆ ಅವ್ರ ಕೈಲಿ ಗಂಡಸರ ಕೈಲಿ ಏನು ಗಂಡಸರ್ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ಕೋಬಹುದು.
ಹ್ಮ್
ಹೆಣ್ಮಕ್ಳನ್ನ ಕೆಳಗೆ ಇದು ಮಾಡಿದ್ರೆ ನಾವು ಏನ್ ಬೇಕಾದ್ರೂ ಆಮೇಲೆ ಹೆಂಗಸ್ರ ತಾನೇ ಫಸ್ಟ್ ಆಫ್ ಆಲ್ ಇರೋದ್ ನಾವೀಗ
ಹ್ಮ್ ಅಲ್ಲ, ನಿಮ್ಗೆ ಮಾಡಕ್ಕೆ ಮನೇಲಿ 100 ಕೆಲ್ಸ ಇರುತ್ತೆ, ನೀವು ಬೀದಿಲ್ ಬಂದು ಪ್ರೊಟೆಸ್ಟ್ ಮಾಡ ಅಂತ.
ಮೇಡಮ್. ನಾವು ದನ ಹಸ್ಕೊಳ್ ಕಟ್ಕೊಂಡು, ನಾವು ದನ ಕರ ಕಟ್ಕೊಂಡು ಇದು ಹಸ್ಕೊಳ್ ಸಾಕೊಂಡ್ ಜೀವನ ಮಾಡ್ತಿದೀವಿ.
ಹಾ
ಅಲ್ಪ ಸ್ವಲ್ಪ ಜಮೀನ್ಗೋಸ್ಕರ ಹೋರಾಟಕ್ಕೋಸ್ಕರ ಎಲ್ಲಾ ಕೆಲ್ಸ ಬಿಟ್ಟು ನಮ್ ಹೋರಾಟಕ್ಕೋಸ್ಕರ ನಾವು ಹೋಗಿದೀವಿ. ನಮ್ ಇದನ್ನ ಬಿಟ್ಕೊಡ್ಬಾರ್ದು ಅಂತ.
ಹಾ
ರಕ್ಷಣೆ ಇಲ್ಲ ಈಗ, ರಕ್ಷಣೆ ಆಗಿದೆ.
ಯಾವುದೇ ಕಾರಣಕ್ಕೂ ಜಮೀನ್ ಬಿಡಲ್ಲ ಅಂತ ಪದೇ ಪದೇ ಹೇಳ್ತೀರಾ ಸರ್ಕಾರಕ್ಕೆ?
ಹೌದು ಹೌದು ಮೇಡಮ್, ನಮ್ಗೆ ಏನೇ ಯಾರು ಬಿಟ್ಕೊಡಲ್ಲ.
ಅಂದ್ರೆ ಸರ್ಕಾರ ನಿಮ್ಮ
ನಮ್ ಜಮೀನ್ ಅವ್ರು ಯಾರು ಮೇಡಮ್?
ನಿಮ್ ಜಮೀನ ಕಿತ್ಕೊಳಕ್ ಅವ್ರು ಯಾರು ಅಂತ ನಿಮ್ಮ ಪ್ರಶ್ನೆ.
ನಮ್ ಪ್ರಶ್ನೆ.
ಹಾ
ಏನ್ ಅವ್ರೇನಾದ್ರು ಕೊಟ್ಟಿದ್ರ ನಮ್ಗೆ, ಇಟ್ಕೊಂಡಿರಿ ನಾವ್ ಕೇಳ್ದಾಗ ವಾಪಸ್ ಕೊಡೋರಿ ಅಂತ?
ಹಾ
ಯಾವ್ದೇ ಸರ್ಕಾರ ಆಗ್ಲಿ ಅವ್ರೇನಾದ್ರು ನಮ್ಗೆ ಭಿಕ್ಷೆ ಹಾಕಿದ್ರ, ನೀವು ನಾವ್ ಕೇಳ್ದಾಗ ಕೊಡೋರಿ ಇಟ್ಕೊಳ್ಳಿ ಅಂತ ಕೊಡಕ್ಕೆ ಕೇಳಕ್ ಏನ್ ಅಧಿಕಾರ ಇದೆ ಅವ್ರಿಗೆ?
ಹಾ ಹ್ಮ್ ಇವತ್ತಂದ್ರೆ ಮಹಿಳೆಯರು ಬಹಳಷ್ಟು ದೌರ್ಜನ್ಯ ಅನುಭವಿಸಿದ್ರೆ ನೀವು ಪ್ರತಿಭಟನೆಯನ್ನು ಮಾಡಿದೀರಾ.
ಹೌದು ಮೇಡಮ್.
ಹಾ, ನೋಡಿ ವೀಕ್ಷಕರೇ, ಇದುವರೆಗೂ ನಾನು 3 ಜನ ಮಹಿಳೆಯರನ್ನ ಮಾತಾಡ್ತೆ.
ಪ್ರತಿಭಟನೆ ಮಾಡಿದ್ವಿ.
ಅಂದ್ರೆ ಯಾವ ರೀತಿ ಇದು DK Shivakumar ಒಂದ್ ರೀತಿ ಮನ್ಸೋ ಇಚ್ಛೆ ಇಲ್ಲಿ ನಡ್ಕೊಳಕ್ಕೆ ಬಿಟ್ಬಿಟ್ಟಿದ್ದಾರೆ CM Siddaramaiah. ಅವ್ರು ಹೇಳ್ತಾರೆ, ನಾನು ಆಧುನಿಕ ಅರಸು, ನಾನು ಅರಸು ಅವ್ರ ತರ ನಾನು ರಾಜ್ಯಭಾರ ಮಾಡ್ತಾ ಇದ್ದೀನಿ ಅಂತ. ಅರಸೂರು ಜನರಿಗೆ ಭೂಮಿ ಕೊಟ್ರು, ಆದ್ರೆ DK Shivakumar Siddaramaiah ಸರ್ಕಾರದಲ್ಲಿ ಜನರಿಂದ ಭೂಮಿಯನ್ನ ಕಿತ್ಕೊಳ್ತಾ ಇದ್ದಾರೆ, ರಿಯಲ್ ಎಸ್ಟೇಟ್ ಮಾಫಿಯಾಗೋಸ್ಕರ ಭೂಮಿಯನ್ನ ಕಿತ್ಕೊಳ್ತಾ ಇದ್ದಾರೆ ಅಂತ ಮಹಿಳೆಯರು ಇದುವರೆಗೂ ತಮ್ಮ ಮೇಲೆ ಆದ ದೌರ್ಜನ್ಯವನ್ನ ಹೇಳ್ತಿದ್ದಾರೆ. ಗಾಂಧೀಜಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದೆ ಚಳುವಳಿಯ ಮೂಲಕ, ಸತ್ಯಾಗ್ರಹದ ಮೂಲಕ. ಇವತ್ತು ಸೈಲೆಂಟ್ ಆಗಿ ಚಳುವಳಿ ಮಾಡ್ತಿರುವ ಮಹಿಳೆಯರನ್ನ ಬಿಡದೆ ಅವರನ್ನ ಕೂಡ ಹಾಕೋದು, ಅವ್ರ ಮೇಲೆ ಎಫ್ಐಆರ್ ಆಗೋದು, ಎಫ್ಐಆರ್ ಹಾಕೋದು, ಇದೆಲ್ಲ ಮಾಡ್ತಾ ಇದ್ದಾರೆ. ಇವ್ರಿಗೆ ನಾಚಿಕೆ ಆಗ್ಬೇಕು. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ನಿಮ್ಮ ಪರವಾಗಿ ಕೆಲಸ ಮಾಡ್ತೀವಿ, ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ, ನಿಮ್ಮ ಮೇಲೆ ನಿಮ್ಮ ಭೂಮಿಯನ್ನ ಉಳಿಸ್ತೀವಿ ಅಂತ ಹೇಳ್ಕೊಂಡು ಬಂದಂತ DK Shivakumar ಮತ್ತು ಸಿದ್ದರಾಮಯ್ಯ ಇವತ್ತು ಮಹಿಳೆಯರನ್ನ ಕೂಡ ಹಾಕುವಂತಹ ನೀಚ ಮಟ್ಟಕ್ಕೆ ಇಳಿದು ಬಿಟ್ಟಿದ್ದಾರೆ. ಇಂತಹ ಸರ್ಕಾರವನ್ನ ಮುಂದೆ ತರೋಕ್ ಸಾಧ್ಯನಾ? ಇವರಿಬ್ರು ಉದ್ಧಾರ ಆಗೋಕೆ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಮುಖಕ್ಕೆ ಮಸಿ ಬಳಿಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಹೈಕಮಾಂಡ್ ಎಚ್ಚೆತ್ಕೊಂಡು ಇವರಿಬ್ರನ್ನ ಮನೆಗ್ ಕಳ್ಸೋ ಪ್ರಯತ್ನ ಮಾಡ್ಲಿಲ್ಲ ಅಂದ್ರೆ ರೈತ ಮಹಿಳೆಯರ ಶಾಪ ಇವರನ್ನ ತಟ್ಟದೆ ಬಿಡಲ್ಲ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಈ ನನ್ನ ಜೊತೆ ಇದುವರೆಗೂ ಮಾತನಾಡಿದ ಮೂವರು ಮಹಿಳೆಯರಿಗೆ ನಮಸ್ಕಾರ, ಧನ್ಯವಾದಗಳು madam, thank you.
ನಮಸ್ಕಾರ ಮ್ಯಾಮ್.
Thank you madam, thank you madam.
ನಮಸ್ಕಾರ. Thank you.
SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.